ಅದಿನಿ ಹುಡುಗಿ ತಿಂಡಿಯ ನಾ ಡೈವರ ಅಂತಾರೆ ಡ್ರೈವಿಂಗ್ ನನ್ನ ಲವ್ವರ. ಛೇ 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 ಛೇ, ಏನ್ ಕಾಲ ಬಂತ್ರಿ ಅಂತೀನಿ. ಅಲ್ರಿ, 5 ವರ್ಷದಾಗ 3 ಸಾರಿ ಇಲೆಕ್ಷನ್ ಬರಕ್ ಹತ್ತಿದವು. ಅಂತದ್ರಾಗ ಕಾಳು ಕಡಿ ದಿನನಿತ್ಯದ ಸಾಮಾನ್ಯ ರೇಟ್ ಕೇಳಿದ್ರ ಕೂಡಲೇ ಎದೆ ಒಡ ಸಾಯೋ ಸ್ಥಿತಿ ಆಗೈತಿ ನಮ್ಮಂತ ಬಡವರ ಸ್ಥಿತಿ. ಏನ್ ಬೇಜಾರಾಗೈತಿ ಅಂತ ಒಂದು ಸುತ್ತು ಊರ ತಿರುಗಿ ಬರೋಣ ಅಂತ ಹೊರಗೆ ಹೊರಟಿದ್ರ ಅವನು ಸಾಲಗಾಗ ಕಾಡು ಜಾಸ್ತಿ ಆಗಿಬಿಟ್ಟೈತಿ. ನಾನಾರ ಏನ್ ಮಾಡ್ಲಿ? ಅಲ್ರಿ, ಸಾಲ ಕೊಡೋರು ಎಷ್ಟಂತ ಸಾಲ ಕೊಡ್ತಾರ್ರಿ? ಕೊಟ್ಟಿದ ಸಾಲ ಸರಿಯಾಗಿ ಕೊಟ್ರ ಮುಂದೆ ಹಂಗೆ ಉದ್ರಿ ಕೊಡ್ತಾರ. ಅದಕ್ಕೆ ಅಂತಾರ ನೋಡ್ರಿ, ಮನ್ಯಾಗ ಗಂಡು ಹೆಂಗ ಹಾಕಿರ್ಲ ಮಂತಾನ್ ನಡ್ಸ್ಕೊಂಡು ಹೋಗು ಹೆಣ್ಣು ಒಳ್ಳೆಯಾಗಿ ಇದ್ರ ಮಂತಾನ್ ಚಂದಾಗಿ ಸಾಕ್ತೈತಿ ಅಂತ. ಇವತ್ತು ನೋಡ್ರಿ ಅವನ ನಮ್ಮ ಮನ್ಯಾಗ ನಮ್ಮ ಶನಿ ತವರ ಮನೆಗೆ ಹೊಂಟಿತ್ತು. ಅದು ಹೋದರ ಹೋಗಲಿ ಅವನು ಚಂದಾಗಿ ಹನುಮಾನ್ ದೇವ್ ಗುಡಿಯಾಗ ಹೋಗಿ ನಿದ್ದೆಯಾಗ ಮಾಡ್ತಿದ್ದೆ. ಅದನ್ನು ಬಿಟ್ಟು ಹೊಳ್ಳಿ ಮನೆಗೆ ಕಳ್ಕೊಂಡು ಬಂದ ನಂದಾಗ ಏನು ಹೇಳೋದು ಬರ್ರಿ. ಅಲ್ರಿ, ನಾ ದುಡ್ದದ ದುಡ್ಡು ಬರೇ ನನ್ನ ಹೆಂಡತಿ ಚೈನಿಗೆ ಆಗುವಲ್ರಿ. ಇರ್ಲಿ ಇರ್ಲಿ, ಹೊತ್ತು ಬಂದಾಗ ತಾನೇ ನಡಿತೈತಿ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾನಿನ್ನ, ಮರೆದಿಲ್ಲ ಗೆಳತಿ ಸಾಯುತ್ತನ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಮಾವನ ನನ್ನ ಮುದ್ದಿನ ಸೊಸಿ ನೀನ, ನಾನಿನ್ನ ಸ್ವಾದರ ಮಾವನ ನನ್ನ ಮುದ್ದಿನ ಸೊಸಿ ನೀನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಎಲ್ಲೆಲ್ಲೋ ಪ್ರೀತಿ.
ಟಿಕ್ಕಿ ಇಟ್ಟಿ ಗಲ್ಲಕ್ಕ ಚಾಳಸ್ ಗೆಜ್ಜೆ ಗಿಲ್ಲಕ್ಕ ಹೊಲಕ ಹೊಂಟಿ ಹುಡುಗಿ ಮೆಲ್ಲಕ್ಕ, 31 ತಾರೀಕ ಕಟ್ಟಿಕೊಂಡು ತಾರೀಕ ಬರ್ತೀನಿ ಅಂದ ಬರ್ಲಿಲ್ಲ ಯಾಕ, ಸೀರೆಯ ಮ್ಯಾಲ ಭಾರಿ ಮಾಲ ನೋಡಿ ಕುಡ್ದ ಕಾತು ಹಾಲ. ಏ ಹೇ ಏ ಹೇ.
ಥಂಡಿ ಥಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್ನ.
ಮೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಮೋಜ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು.
ನಡುವೂರಾಗ ಕರೆದರ ಕಡಿನಿ ಬರತನ ಬಿಡದಲ್ಲ, ಎಷ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಇದೇನ ಒತ್ತು ಬಂದಾಗ ನಡಿದೆ ಅಂತ ಹೇಳಿ ಎಲ್ಲಾ ಬಿಡ್ಕೊಂಡ್ ಬಂದಿಲ್ಲ ನಿಂತೀನಿ. ಹೆಂಡ್ರು ಮಕ್ಕಳನ್ನ ವಿಚಾರ ಗಿಚಾರ ಐತಿಲ್ಲ, ಎಲ್ಲ ವಿಚಾರ ಬಿಟ್ಟು ಬಂದ್ ನಿಂತೆ.
ನೀ ಹೇಳಿದಂಗ ಎಲ್ಲಾ ನಿಂದ ಬಿಟ್ಟಿದ್ರ ಪಾಡಿ ತನ್ನಂಗ ಆಗೈತಿ ನನ್ನ ಗತಿ.
ಯಾಕ ಅಂತದ್ ಏನೈತಿ ನಿನಗೀಗ?
ಯಾಕ ಅಂತದ್ ಏನಾರ ಆಗಿದ್ರ ಚಲೋ ಐತಿ ನಿನಗ? ಅಲ್ಲ ಮಳ್ಳಿ, ಬೆಳಗಾದ್ರ ಊರ ಜಾತ್ರಿ ಬಂತು, ಅದಕ್ಕೆ ವಿಚಾರ ಮಾಡಕ್ ಹತ್ತಿದ್ದೆ.
ದೋಸ್ತ, ವಿಚಾರ ಮಾಡ್ಕೊಂತ ನಿಂತ್ರ ಬಾಳೆ ಆಗಂಗಿಲ್ಲ. ಜಾತ್ರೆ ತರ್ಬೇಕ, ಸಾಮಾನ್ ತರ್ತೀನಿ ಅಂತ ಬಂದ್ ಚೀಲ ಹಿಡ್ಕೊಂಡ್ ನಿಂತೆ, ಹಿಂಗ ಆಗೋದ್ರ ಏನಾಗೈತೆ ಅಂತ.
ನೀ ಎದುರಿಗೆ ನಿಂತ್ರ ಲಬ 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 ಹೊಯ್ಕೊಳಂಗ ಆಕೈತಿ. ಅಲ್ಲ ಸಾಕಿ, ಅಲ್ಲ ಕೈಯಾಗ ದುಡ್ಡು ಕೊಟ್ಟವ್ರು ಹಿಂಗ ಮಾತಾಡಂಗಿಲ್ಲ, ಹಂಗ ಮಾತಾಡ್ತಿದ್ದಿ ನೋಡ್ನಿ.
ಹೌದು, ಹೆಂಗ್ ಸಾಧನ ಹಣ ದುಡ್ದು ಹಾಕಂಗಿದ್ರ ಗಂಡ ಸಾಧನೆ ಯಾಕದಿ? ಮೀಸಿ ಹೊತ್ತ ಗಂಡಸಾಗಿ ನಮ್ಮನಿ ಹೇಳಕತ್ತಿಯಲ್ಲ, ಮೀಸಿ ಕತ್ತರಿಸೋಗಿ ನಾಳಿಂದ ನಾನ ದುಡ್ಡು ತಂದು ಹಾಕ್ತೇನೆ ನಿನಗ.
ಏ ಅಷ್ಟು ಮಾಡಿದ್ರೆ ಬಾ ಒಳ್ಳೇದಾಯ್ತು ನೋಡು. ಯಾಕಂದ್ರ ಅವನವನು ಸಾಲಗಾರ ಕಾಡ್ ತಪ್ಪಿ ಸುಖವಾಗಿ ನಿದ್ದೆ ಮಾಡಬಹುದು.
ದೋಸ್ತ, ನೀ ಏನ್ ಹಿಂಗ ನಿಂದ್ರವ್ನ? ಜಾತ್ರೆ ತಂದ ಸಾಮಾನ್ ತಂದು ಹಮ್ಮಿಕೊಳ್ಳು. ಈ ಸದ್ಯ ಜಾತ್ರೆ ಬರೋನ ಅದನ್ನ ಹೇಳ ಮೊದಲ.
ಸಾಮಾನ್ ತರಕ ದುಡ್ಡು ಎಲ್ಲಿಂದ ತರಲಿ?
ಎಲ್ಲಿಂದ ತರ್ಲಿ? ಯಾಕ ಉದ್ರಿ ತರ್ಬೇಕಿಲ್ಲ? ಉದ್ರಿ ಕೊಡ್ಬೇಡ ಅಂತ ಹೇಳಿ ನಾ ಹೋಗಿ ಉದ್ರಿ ತಗೊಂಬಾ.
ಅಲ್ಲ, ಹಿಂದಿನ ಸಾಲ ಕೊಡ್ಲಾರ್ದೆ ಮುಂದೆ ಉದ್ರಿ ಹ್ಯಾಂಗ್ ಕೊಡ್ತಾರ ಅಂದೆ.
ಯಾಕ ನಾ ಕೊಡ್ಬೇಡ ಅಂತ ಏನೇನ ಅವ್ರಿಗೆ?
ಪಾಪ್ ನೀನೇನು ಕೊಡ್ಬೇಡ ಅನ್ನಂಗಿಲ್ಲ ಬಿಡು, ಕುಡಾಕ ನನ್ನ ಮನಸ್ಸಾಗವಲ್ದು. ಅದಕ್ಕೆ ಉದ್ರಿ ಕೇಳಿದ್ರೆ ಹಂಗ ಬಕ ಬಕ ಅಂತ ಒದಿತಾರ ಗೊತ್ತೇನು?
ಅಯ್ಯೋ ನನ್ನ ಸೂರ, ಲೇ ನೀನವನ ಪಿತ್ರ ಪಿಲ್ಲಿ, ನಿನ್ನ ಯಾಕ ಅವ್ರು ಓದಿತಾರ?
ಒದೆಯೋದು ಅಷ್ಟೇ ಅಲ್ಲ, ಮೈಯಾನ್ ಎಲುವು ಮುರುವಂಗ ಒದ್ದು ಕೈಯಾಗ ಎಣ್ಣೆ ಕೊಟ್ಟು ಕಳಿಸ್ತಾರ.
ಎದಕ್ಕ?
ಅಡ್ಗೆ ಮಾಡಾಕ. ಅಲ್ಲ ಸಖಿ, ನಿನಗೆ ತಿಳಿದಾಗ ಹೆಂಗ ತಿಳಿತೈತಿ ಅಂತ ಎಣ್ಣೆ ಕೊಟ್ಟು ಕಳಿಸಿದ್ದು ರಾತ್ರಿ ನೀನು ಕೂತ್ಕೊಂಡು ನನ್ನ ಮೈ ಕೈ ತಿಕ್ಕಿ ಬೆಚ್ಚಗ್ ಮಾಡಿ ಅಂತ. ಅಲ್ಲಿ ನನಗ ಏನು ಗೊತ್ತು, ಯಾವಾಗ ಏನ್ ಕಮ್ಮಿ ಆಯ್ತೈತಿ ಅದನ್ನ ತಂದು ತಗೋ ಅಂತ ಕೈ ತೊಳ್ಕೊಂಡ್ರು ನೋಡು. ಅವ್ರು ಹೇಳಿದ ಅಷ್ಟ ನನಗ ಗೊತ್ತು.
ಅಂದ್ರ ಈ ಸದ್ಯ ನಾನೇನ್ ಹಾಳು ಮಾಡಾಕತ್ತೀನಿ ಏನೀಗ?
ಹಾಳು ಮಾಡೋದು ಅಷ್ಟ ಅಲ್ಲ, ಹಾಳು ಮಾಡಿ ಹತ್ತಿ ಬಿತ್ತಿ ಸಾಲಾರ್ದಕ್ಕ ನಾನು ಯಾರ ಹತ್ರ ಒತ್ತೆ ಇಟ್ಟು ಚೈನಿ ಹೊಡೆಯಕದೀನಿ ಹಗರ ಅಲ್ಲಿ.
ಈ ನಮನೆ ನಿಂತು ಹೋಗ್ಕೊಂಡ್ರ ಬಿಡ್ತತೇನ ಬಾಳೆವು?
ಬಿಡೋದಿಲ್ಲ ಸಾಕಿ, ಬಿಡೋದಿಲ್ಲ. ಒಂದಿಲ್ಲ ಒಂದು ದಿನ ಆಹುತಿ ತಗೋತೈತಿ ಸಾಕಿ. ದಾರಿ ಬಿಟ್ಟ ಮ್ಯಾಲ ಮಂದ್ಯಾಗ ನನ್ನ ಮರ್ಯಾದೆ ತೆಗಿಬೇಡ, ನಡೆ ಮನೆಗೆ ಹೋಗೋಣ.
ಅಂದ್ರ ಈ ಸದ್ಯ ನಾನು ನಿನ್ನ ಮಾನ ಮರ್ಯಾದೆ ತೆಗಿಯಾಕತ್ತೀನೇನ?
ಮಾನ ಕಳೆಯೋದು ಅಂದ್ರೆ ಏನಂತ ತಿಳಿದಿ? ನಿನಗೆ ಏನ್ ಬೇಕಾದು ತಂದು ಕೊಡು ಅಂತ ಬುಂಗ ಒದರ್ದಂಗ ಒದರ್ತೈತಲ್ಲ, ಅದ ಮಾನ ಕಳೆಯೋದು ಅಂದ್ರೆ ನೋಡು.
ಏನು ಅದಾನ ಹೇಳೋದು? ಇನ್ನೊಮ್ಮೆ ಬಿಡಿಸಿ ಹೇಳ ನೋಡಿ, ಏನು ಎದಕ್ಕದು ಮಾನ ತೆಗಿಯಾಕಿರೋದು ಹೇಳೋದು?
ಮೇಡಮ್ ಮಾರ.
ಅಲ್ಲಲೇ ಸಾಕಿ, ಅದ್ ಏನಾರ ಇರ್ಲಿ, ಒಂದ್ ಒಪ್ಪಂದಕ್ಕೆ ಬರಮ್, ಏನಂತಿ?
ಅಲ್ಲ, ನೀ ತಿಂಗ್ಳಿ ತರದ 300 ರೂಪಾಯಿ ಸಂಬಳ, ಅದ್ರಾಗ ನಾ ಸಂಸಾರ ಮಾಡಿ ಜೀವನ ಸಾಗಸಾನ ಯಾವ ತರ ಸಂಸಾರ ಮಾಡ್ಲಿ ನೀನ ಹೇಳ 300 ರೂಪಾಯಿದಾಗ?
ಸಾಕಿ, ಅದ್ ಏನಾರ ಆಗಲಿ, ಒಂದ್ ಒಗದ್ ಬಿಡು.
ಯಾಕ ಸುಸ್ತಾದೇನ? ಬೇಡ, ಇನ್ನೊಟ್ಟು ಹೇಳು.
ಇನ್ನೊಂದ್ ಸ್ವಲ್ಪ ಎತ್ತು.
ಏಯ್, ಎತ್ತ ಬಾರ್ದು. ನನ್ನ ಗಂಡ ಎದ್ರಾಕತ್ತಾನ, ಎತ್ತಬೇಕಂತ. ಎತ್ಲಾರ ಈ ನಮ್ಮನಿ ಹೆದ್ರೇನ? ಎತ್ತಿದ್ರ ಮೋರ್ಸ ಮಕ್ಕೊಂಡ್ಬಿಡ್ತಾನ ಈಗ.
ಏನ್ ನಿಂದಿರ್ಲಾರ್ದ ಏನ್ ಕುಂಡ್ರಂತಿ?
ಹೇಳದು ಅಲ್ಲ, ಅಂದ್ರ ನಾ ಈ ಸದ್ಯ ಕ್ಲಬ್ ನಡೆಸ್ಬೇಡ ಅಂತ ಹೇಳಿ ನಿನಗೀಗ.
ಕಲಾಪ ನಡ್ಸಾಕ ದುಡ್ಡು ಎಲ್ಲಿಂದ ತರಲಿ?
ಬ್ಯಾ ಬಿಡು, ನೀ ಸುಸ್ತಾಗಿ. ಯಾಕ ಯಾಕ ಅಂದ್ರೆ ಈ ಸದ್ಯ ನಿನ್ನ ಹತ್ರ ಏನೂ ಇಲ್ಲನ? ಎಲ್ಲ ಹೋಗೇ ಬಿಡ್ತಾ?
ಎಲ್ಲ ಹೋಗೇ ಬಿಟ್ಟದ.
ಶೆಡ್ಗ್ ಬಾ.
ಅಂದ್ರೆ ಈ ಸದ್ಯ ನಾನು ನಿನ್ನ ಮಾನ ಮರ್ಯಾದೆ ಎಲ್ಲ ಹಾ ಮಾಡಿ ಮರ್ಯಾದೆ ತೆಗಿಯಾಕ ಊರಾಗತ್ತೀನಿ ಅನ್ನಂಗಾತ್ ನಾನೀಗ. ನಿನ್ನ ಮರ್ಯಾದೆ ಹಾ ಮಾಡಕತ್ತೀನಿ ಅನ್ನಂಗಾತು.
ನಡಿ ನಡಿ, ಟೈಮ್ ಭಾಳ ಆಗ್ಯದ, ಹೋಗದ್ ಬಿಡು ಇನ್ನು.
ಮಾಡಿದ್ದ ಮರತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕೂಸೊಂದ ತಂದಾಳ. ಮಾಡಿದ್ದ ಮರತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕೂಸೊಂದ ತಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕೂಸೊಂದ ತಂದಾಳ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಳ ನನಗ ಮಾಟ. ಮಾಡಿದ್ದ ಮರತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸುತ್ತಾಳ, ಬಗಲಾಗ ಕೂಸೊಂದ ತಂದಾಳ, ಹೊಟ್ಟಿ ಉರುಸತಾಳ, ಬಗಲಾಗ ಕೂಸುಂದ ತಂದಾಳ. ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ ಕೊಟ್ಟಿನ ಬೆಲ್ಲ. ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ ಕೊಟ್ಟಿನ ಬೆಲ್ಲ. ಆಗಿದಿ ಪಾಗಲ್ಲ, ಹಿರಿ ಒಳಗ ಮಸ್ತ ಕಾಣ್ತಿ ಬುಲ್ಲ ಬುಲ್ಲ. ಆಗಿದಿ ಪಾಗಲ್ಲ, ಹಿರಿ ಒಳಗ ಮಸ್ತ ಕಾಣ್ತಿ ಬುಲ್ಲ ಬುಲ್ಲ. ಹೇ ಮಾಡಿದ ಬರತಾಳ, ಹೊಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ ಬರತಾಳ, ಹೊಳ್ಳಿ ಜಾತ್ರೆಗೆ ಬಂದಾಳ. ಹೊಟ್ಟಿ ಬೀಳ್ಸತಾಳ, ಬಗಲಾಗ ಕೂಸಂದ ತಂದಾಳ. ಹೊಟ್ಟಿ ಉರ್ಸತಾಳ, ಬಗಲಾಗ ಕೂಸಂದ ತಂದಾಳ. ಲಾ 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 ಲಾ.
ಒಕ್ಕಿನಿ ಹೋಗಿರಂತ ಅವ್ರ ಮನ್ಯಾಗಿತ್ತು ನಾನು ಹೆಣ್ಣನ್ನು ಸಾಧಿಸ್ತೇತ್ರ.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ಆಣಿ ಮಾಡಿ, ಹೇ ಆಣಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ ಕೂಡ ಇರೋ ಚಂದಕ್ಕ, ಇಲ್ಲಂದ್ರ ನೀ ನಿಂದ್ರತೀನಿ ನಡು ಬೀದ್ಯಾಗ. ಒಬ್ಬನ ಕೂಡ ಇರೋ ಚಂದಕ್ಕ, ಇಲ್ಲಂದ್ರ ನೀ ನಿಂದ್ರತೀನಿ ನಡು ಬೀದ್ಯಾಗ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತೀನಿ, ಕಣ್ಣು ಮುಂದ ಬಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ, ಅಳಗಾಲ ಇಡಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ, ಅಳಗಾಲ ಇಡಬ್ಯಾಡ್ರಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತೀನ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೀನ, ಅಳಗಾಲ ಹಿಡಿಬ್ಯಾಡ್ರಿ.
ವಕೀಲೇ.
ಯಾಕ ಸಾಕು?
ಯಾಕ?
ದಾರಿ ಮ್ಯಾಗ ಅಳ್ಕೊತ ನಿಂತಿ ಯಾಕ? ಯಾರ ಏನಾರ ಅಂದಾರ ಏನ್ ನಿನಗ?
ಹೆಚ್ಚಾಗೈತ್ ನನಗ, ಹೆಚ್ಚಾಗೈತ್ ನನಗ.
ಯಾಕಾಗಿತ್ತ ತಣ್ಣಗಾತ ಏನ್ ತಡ ಮಾಡ್ಕೊಬೇಡ.
ಆ ಸಮರ ಏನಾಗೈತಂತ ಇಲ್ಲಿ ನಿಂತ ನೋಡು, ದೀಪದ ಕಂಬ ನಿಂತಂಗ, ಹನುಮಪ್ಪನ ಕೂಡ ದೀಪದ ಕಂಬ ನಿಂತಂಗ ನಿಂತಲ್ಲ ಇವನ ನೋಡ್ರಿ.
ಎಲ್ಲ ಇವನ ಮನೆಯಾಳ ಲೋಪರ್ ನನ್ನ ಮಗನ ನಾಲ್ಕು ಸೂಳಿ ಮಗನ ಏನಂದೆ ಬೇಕಪ್ಪ ಈ ಪೋರಿಗೆ.
ಬಾರೋ ಹೈವ ನನ್ನ ಮಗನ, ಈಕೆ ಯಾರಂತ ಮಾಡಿದಿ? ಕಾಸ್ ಕಾಸ್ ನನ್ನ ಹೆಂಡತಿ ಓ ಮಗನ. ನನ್ನ ಹೆಂಡತಿಗೆ ನಾ ಏನು ಬೇಕಾದಂತೀನಿ, ಅದೆಲ್ಲ ತಗೊಂಡು ನಿನಗೇನು ಮಾಡದ? ಅಲ್ಲ, ಗಂಡ ಹೆಂಡತಿ ಹೊಡೆದಾಡಿದ್ರ ಗೌಡ್ಯಾರ ಮಗನಪ್ಪ, ಹಳೆ ಲಬಂಗ ನನ್ನ ಮಗನ, ಬೇವರ್ಸಿ ನನ್ನ ಮಗನ.
ನೋಡ್ರಿ
ತೊಳೆಯೋ ತಮ್ಮ, ಸ್ವಚ್ಛ ತೊಳಿ. ಮೈ ತಕೊಂಡು 15-20 ದಿನ ಆಯ್ತು, ಒಟ್ಟ ಮೈನೆ ತಕೊಂಡಿಲ್ಲ. ಜರ ಸ್ವಚ್ಛ ಸಾಬಾನ್ ಹಚ್ಚಿ ತೊಳೆಯೋ ತಮ್ಮ.
ರೀ, ನೋಡ್ರಿ, ನಿಮ್ಮಿದ್ರಗ ಯಾ ನಮನಿ ಮಾತಾಡಕತ್ತಾನ. ನೋಡ್ರಿ, ನಿಮ್ಮಿದ್ರಿಗೆ ಯಾವ ತರ ಮಾತಾಡ್ತಾರ ನೀವರ ನೋಡ್ರಿ, ಚಂದಗ ಹೇಳ್ರಿ.
ನೋಡಿದ ಲೇಸಾಗಿ ಅವನಿಗೆ ಕೇಳ್ಕೊಂತು ಚಂದಾಗಿ ಪಾಡಂತ ಪಾಡಾಗಿ ನಿಂದ್ರತ್ ಹೇಳ ಅವನಿಗೆ.
ಏ ನಮ್ಮ ಅಪ್ಪ ಹಡದಪ್ಪ ಏನಂದ್ಯೋ?
ಹಡ್ದಪ್ಪ, ನಿನ್ನ ಹಡ್ದಪ್ಪ ಯಾವನೋ ನನಗೇನು ಗೊತ್ತಪ್ಪ?
ಇರ್ಲಿ ಬಿಡಪ್ಪ, ಯಾಕೆ ಜಗಳ ಕೊಟ್ಟು ನಿಂತೀರಿ? ನೀ ಒಳಗ್ ಗಂಡ ಇರಬಹುದು.
ಇರಬಹುದು. ಯಾಕಪ್ಪ ಪಕ್ಕ ಗಂಡ ಅಲಲಲಲಲಲಲಲ ಪಕ್ಕ ಗಂಡ, ಅಡಬಡಿಗೆ ಗಂಡ, ಕಳ್ಳ ಸಾಲ ಗಂಡ. ಈ ಮಾ ಚಿಂತಾಮಣಿಗೆ ತಾಳಿ ಕಟ್ಟಿದ ಬಂಕಾಪುರದ ಬೆಂಕಿಯ ಚೆಂಡು ಬಾತಿನ ಗಂಡ ನಾನೆಂದು ತಿಳಿಯಲ್ಲ ಸಾಗತಿ.
ಅಕ್ಕ ಕರೆ ಕರೆ ಕರೆ.
ಸೌಕಸ ತಮ್ಮ, ಬಿದ್ದಿ ಸೌಕಸ ಬಿದ್ದಿ. ಗಂಡ ಆದ್ರೆ ಏನಾಯ್ತು ಅಣ್ಣ? ಹಿಂಗ್ ನಡ ರಸ್ತಿ ಮ್ಯಾಗ ಹಿಂಗ್ ಜಗಳ ಕೊಟ್ಟು ನಿಂದ್ರಬಾರ್ದು ಹೋತಮ್ಮ.
ಏಯ್, ಹಿಂದ ಮುಂದ ಏನು ಗೊತ್ತಿಲ್ಲದ ದಾರಿ ಹಿಡಿದು ಹೋಗಾರ ಅದು ನಿಮಗೆ ಯಾಕೆ ಬೇಕು ನಮ್ಮ ಸುದ್ದಿ? ಎಲ್ಲಿಗೆ ಹೊಂಟಿದಿ ಅಲ್ಲಿಗೆ ನಿಂದಿನಿ ಹಿಡ್ಕೊಂಡು ಹೋಗು.
ಅಲ್ಲ, ಏನದು ನಮ್ದು ನಾವ್ ಹಿಡ್ಕೊಂಡು ಹೋಗೋದು? ನಾ ಏನ್ ನಿನ್ನ ಕೈಯಾಗ ಕುಳ್ಗುತ್ತದ?
ಅದೇ ದಾರಿ ಹೋತಮ್ಮ ದಾರಿ ಮತ್ತೆ ಅಂತ ತಿಳಿದಿದಿ.
ಆಯ್ತು ಬಿಡಪ್ಪ.
ಗೋಪಿ,
ಹಾ ಹೋಗೋ.
ನೀವು ಹೋದ್ರ ನನ್ನ ನಾಣಿ
ಆಯ್ತಾಯ್ತು, ನಾ ಎಲ್ಲಿ ಹೋಗಲ್ಲ, 3 ದಿನ ಇಲ್ಲೇ ಇರ್ತ. ಅಯ್ಯೋ ಸಾಕಮ್ಮ, ನಿನ್ನ ಪರಿಸ್ಥಿತಿ ನಮ್ಗ, ನಮ್ಮ ಪರಿಸ್ಥಿತಿ ನಿಮಗ ಅರ್ಥ ಆಗೋದಿಲ್ಲ.
ನಂಗ್ ಬೇಕು.
ಇವ ಅದನ್ನಲ್ಲ ನಿನ್ನ ಗಂಡ, ನಿಮ್ಮದು ನೀವು ಹಿಡ್ಕೊಂಡು ಹೋರಿ ಅಂತ ನಾ ದಾರಿ
ಆ ಅಲ್ರಿ, ನಡು ರಸ್ತಾದಾಗ ನಿಮ್ಮ ಮನ್ಯಾಗ ಅಕ್ಕ ತಂಗಿ ಮರ್ಯಾದೆ ಹಿಂಗ್ ತೆಗಿದ್ರ ಸುಮ್ಮಿರ್ತಿದ್ರ? ಮಾಡ್ಕೊಂಡು ಹೆಂಡತಿ ಮರ್ಯಾದೆ ನಮ್ಮ ಮನೆ ತೆಗಿಯಾಕತ್ತಾನ, ಮರ್ಯಾದೆ ಹಾ ಮಾಡಕತ್ತಾನ, ಹಿಂಗ ಮರ್ಯಾದೆ ತೆಗಿತಾರೇನ್ರಿ? ನೀವ್ರ ಕೇಳ್ರಿ.
ಹಾಕ ಬಡಿ ಥಿಯೇಟ್ರಿಂದ ಒಯ್ದು.
ನೀವರ ಕೇಳ್ರಿ.
ಏನ್ ನಿಂತು ಹೊಯ್ಕೊಳ್ಳೋನ್ ಮುಂದ ನೀ ಎಲ್ಲ ಇಬ್ರು ಕೂಡಿ ಕೇಳ್ಕೊಳ್ದು ಗಪ್ಪೆ ನಿಂತನವ. ಎರಡು ಕೈ ಹಚ್ಬೇಕು ಅವ್ನ ಮುಂದ.
ಏಯ್ ನಡಿ ಮತ್ತ್ಯಾಕ?
ಎಲ್ಲಿಗೆ ಹೋತಿ? ನಾ ಹೋಗೋದೇ ಅದ.
ಹಾ ಮತ್ತ
ಹೋಲ್ ಬಿಡ್ರಿ ಗೋಪಿ, ಮತ್ತೆ ನೀವು ಮನ್ಯಾಗ ಯಾವಾಗ ಇರ್ತೀರಿ?
ಹಾ, ನಾ ಯಾವಾಗ ಮನ್ಯಾಗ ಇರ್ತ, ನೀ ಯಾವಾಗ ಬರ್ತಿ?
ಈ ಸದ್ಯ
ಲೇ ಯಾಕ ಲೇ ಸಾಕಿ, ಮತ್ತೊಂದು ನಮೂನೆ ಮೈ ಒಡ್ಡು ಮುರಿದು ಮನ್ಯಾಗ ಯಾವಾಗ ಇರ್ತಿ ಅಂತ ಕೇಳ್ತಿಲ್ಲ. ಇನ್ನ ಏನ್ ಆಯ್ತು, ಏನು ತಿದ್ದದು ತಿಡೋದು?
ರೀ ಏನಿಲ್ಲ, ಹುಟ್ಟು ಗುಣ ಸುಟ್ರು ಹೋಗೋದಿಲ್ಲ ಅಂತಾರಲ್ಲ, ಅದಕ್ಕ ಅಂತಾರ ನೋಡು, ಸುಟ್ರು ಹೋಗೋದಿಲ್ಲ ಇವಾಗ ಹುಟ್ಟು ಗುಣ.
ಯಾಕ್ರಿ ಹಿಂಗೆ ಯಾಕತ್ರಿ?
ಸಂಶಯ ಅವಾಗ ನನ್ನ ಮೇಲೆ ಬರೇ.
ನಿಂಗಪ್ಪ,
ಏ ಯಾಕೆ ನುಂಗ್ತೀವೋ ಬಿಚ್ಚ ಹೇಳು ತಮ್ಮ ದಡ ದಡ.
ನೀ ಭಾಳ ಸಂಶಯದ ಮನುಷ್ಯನು ತಮ್ಮ. ಹಾ, ನಾ ಪಕ್ಕ ಅಗಸಲಿ ಅದ. ನಿನ್ ಹೆಂಡತಿ ನನ್ನ ಬಲಿ ಮಾಡ್ಲಿಕ್ ಸಾಮಾನ್ ಹಾಕ್ಯಾಳ.
ಏ ಕೊಟ್ಟ ಭದ್ರವಾಗಿ ಹಿಡ್ಕೋ, ಬಿಡಬೇಡ.
ಆಯ್ತು ಬಿಡಪ್ಪ, ಬಂಗಾರ ಸಾಮಾನ್ ಮಾಡ್ಲಿಕ್ಕ ಹಾಕ್ಯಾಳ. ಯಾಕ ಏನಾಯ್ತು?
ಹಂಗೇನ್ರಿ ಈಕಿ ನಿಮ್ಮ ಕಡೆಗೆ ಸಾಮಾನ್ ಮಾಡಕ್ ಹಾಕ್ಯಾಳ? ಲೇಸ್ ಹಾಕಿ ಸಾಮಾನ್ ಮಾಡಕ್ ಹಾಕಿಯ?
ಹೌದು, ಮೊನ್ನೆ ಬೆಂಗಳೂರಿಗೆ ಹೋಗಿದ್ನಲ್ಲ, ನಮ್ಮಪ್ಪ 2 ತೊಲಿ ಬಂಗಾರ ಕೊಟ್ಟಿದ್ದ. ಮಗಳ ನೀ ಏನಾದ್ರು ಬಂಗಾರ ಟೀಕಿ ಮಾಡಿಸ್ಕೋ, ನಕ್ಲೀಸ್ ಮಾಡಿಸ್ಕೋ ಅಂತ ಕೊಟ್ಟಿದ್ದ. ಅದನ್ನ ತಗೊಂಡೋಗಿ ಇವ್ರ ಹತ್ರ ಹಾಕಿನಿ ಮಾಡ್ರಿ ಅಂತ.
ಲಗ್ನ ಆಗೈತೇನ್ರಿ?
ಮೂರ್ ಮಕ್ಕಳಾಗ್ಯಾವ್ರಿ.
ಅವ್ರ ಇನ್ನೂ ಮಾಡೋ ಬಸರಾಗಿನಿ ಈಗ.
ಯಾಕೋ ಸುಮ್ಮನಾದೆ ಗೋಡಪ್ಪ?
ಯಪ್ಪ ಶಿವನೇ ಸಿದ್ದರಾಮ, ಈಕಿ ಕೊಟ್ಟಳ ಅರಗುಜಿ ಬಂಗಾರ. ಆ ಜೋಕುಮಾರ್ನ ಮುಂದೆ ಹೇಳ್ತಾಳ ಎರಡು ತೊಲಿ ಅಂತ. ಶಿವನೇ ಸಿದ್ದರಾಮ, ಹ್ಯಾಂಗ ಮಾಡೋದು?
ಯಾಕಪ್ಪ ಸುಮ್ಮನಾದೆ, ದಡ ದಡ ಹೇಳು.
ಹೌದಾ ಹಿರಿಯ, ಇವ್ರು ಬಂಗಾರ ಸಾಮಾನು ಭಾಳ ಚಂದ ಮಾಡ್ತಾರ. ಇವ್ರಿಗೆ ಮಾಡಕ್ ಬಂದಂಗ ಬೇರೆ ಯಾರ ಕಡೆ ಮಾಡಂಗಿಲ್ಲ. ಅದಕ್ಕ ಇವ್ರ ಹತ್ರ ಹೋಗಿ ಹಾಕಿನಿ ಮಾಡ್ರಿ ಅಂತ.
ಅಷ್ಟು ಚಲೋ ಮಾಡ್ತಾನೇನೋ ಇವ?
ಮಾಡಿಸ್ಕೊಂಡ್ ನೋಡು,
ಅದ್ರ ಇವನ್ ಬಿಟ್ಟು ಈ ಊರಾಗ ಮತ್ತೆ ಯಾರು ಇಲ್ಲ ಅಂತ ಮಾಡಿದೆ ಏನ್ ಅಗಸಾಲಿಯರು?
ಜಿಂಗ್ರಬಿಲ್ಲಿ.
ಮಾಸ್ತ್ ಅಗಸಾಲಿ ಸಿದ್ದು ಅನ, ನಮ್ಮ ಅಗಸಾಲಿ ಮಾದೇವನ, ದುನಿಯದೇ ಮಂದ್ಯಾರ.
ಅವ್ರಿಗೆ ಚಂದ ಮಾಡಕ್ ಬರಂಗಿಲ್ಲ. ಇವ ಒಂದ್ಸಲ ಮಾಡಿದ್ರ ಒಳ್ಳೊಳ್ಳೆ ಹೋಗಿ ಇವ್ರ ಹತ್ರ ಮಾಡಿಸ್ಕೋಬೇಕು, ಅಷ್ಟು ಚಂದ ಮಾಡ್ತಾರ ಇವ್ರು. ಅದಕ್ಕ ಇವ್ರ ಹತ್ರ ಹಾಕಿದ್ದು.
ಹೌದನು? ಅಷ್ಟು ಬೇಷಿಯಾಗಿ ಮಾಡ್ತಾನ ಇವ?
ನಾವಯ್ಯಪ್ಪ ಸಾಕಂದ್ರು ಬಿಡಂಗಿಲ್ಲ, ಅಷ್ಟು ಮಾಡ್ತಾನ.
ಹೌದು ಅಣ್ಣ, ನಿನ್ ಹೆಂಡತಿ ಎರಡು ತೊಲಿ ಬಂಗಾರ ಸಾಮಾನು ಮಾಡೋಕ್ ಕೊಟ್ಟಳ. ಯಾಕ ಏನಾಯ್ತು?
ಏ ಏನೂ ಆಗಂಗಿಲ್ಲ ಬಿಡ್ರಿ.
ಹಂಗ ಏನೋ ಸಂಶಯ ತಗೋಬೇಡ ತಮ್ಮ, ನಾ ಭಾಳ ಒಳ್ಳೆ ಮನುಷ್ಯ ಅದ, ಕೂತೋರ ಕೇಳು.
ಯಾ ಹೌದು ಬಿಡ್ರಿ, ನೀವು ಭಾಳ ಒಳ್ಳೆ ಮನುಷ್ಯ ಆಗಿದ್ರಿ. ಯಾಕಂದ್ರ ನಿಮ್ಮ ಮನೆ ಹೆಂಡ್ರಿ ಹಿಂಗೆ ಹೇಳದೆ ಕೇಳದೆ ಬರ ಗಂಡಸರು ಕೂಡ ಹಿಂಗೆ ಯಾವಾಗ ಮಾಡಿದ್ರ ಸುಮ್ಮನೆ ಇರ್ತೀರಿ ಏನ್ರಿ ನೀವು?
ಯಪ್ಪ ಶಿವನೇ, ಇದೇನು ಬತ್ತಪ್ಪ ನನಗ? ಇವ್ರಿಬ್ರು ಜಗತ್ತನ್ನ ನಾ ಯಾಕೆ ಪದ್ರಾಗ ಹಾಕೊಂಡು ಹೋತಮ್ಮ? ನಿನ್ ಹೆಂಡತಿ ಯಾರ ಕೈಲಿ ಏನ್ರ ಮಾಡ್ಸೋದು ಏನು ಹೇಳಿ ನಿನಗ?
ಹೇಳಿದ್ರ ನಾ ಯಾಕೆ ಇಷ್ಟ ರಂಭ ಮಾಡ್ತಿದ್ವು ಮಾರಾಯ?
ಸಾಕಮ್ಮ, ಈ ಕಡೆ ಬಾ.
ಏನಪ್ಪ?
ಶೆಡ್ಗ್ ಬಾ.
ಅಲ್ಲೇ ಇನ್ ಮುಂದ ನೀ ಏನಾರ ಮಾಡ್ಸೋದ ಇತ್ತಂದ್ರ ಅಲ್ಲಿ ಹೆಂಗ ಜೋಕುಮಾರ ಅವನಿಗೆ ಹೇಳಿ ಕೇಳಿ ಮಾಡ್ಸೋತ್ ಬಾ. ಚಂದ
ಇಲ್ಲ, ಮುಂದೆ ಕುಂದರ್ಸ್ಕೊಂಡ ಮಾಡಿಸ್ಕೊಂತಿದ್ನಿ.
ಎಲ್ಲಾರ ಕೂತ್ ಮಾಡ್ತಾ ಅದು ಟೆನ್ಷನ್ ತಗೊಂಬಂದಿ ಮಾಡೋದು.
ಆತ್ರಿ ಗೋಪಿ ಅವ್ರಿ, ಹಂಗ ಮಾಡ್ತೀನ್ರಿ.
ಹಾ, ಹಿಂಗ ಇದಕ್ಕತ್ತಾರ ನೋಡ್ರಿ ರಾಜಮಾತ.
ಹಾ, ಈಗ ಏನಂದ್ರಲ್ಲ, ಇದಕ್ಕಂತಾರ ನೋಡ್ರಿ ಬುದ್ಧಿವಂತಿಕೆ ಅಂತ.
ಆಯ್ತಾ ರೀ, ಮತ್ತೆ ಯಾಕಿಂತಡ ನೀವು ಹೋಗಿ ಬರ್ರಿ, ನನ್ನ ಗಂಡನ್ ಕರ್ಕೊಂಡು ನಾನು ಹೋಗ್ತೀನಂತ.
ಆಯ್ತ್, ನಾ ಹೋತ ನಮ್ ಗುಡ್ರಿ ಗಜಮ.
ಆ ನೀನು ಬಾ, ಮೂರು ಮಂದಿ ಮಾಡು. ಗಂಡ ಬರೀ ಎಲ್ಲರ ಮ್ಯಾಗ ಸಂಶಯ ಮಾಡ್ತಾರೆ. ಬಂಗಾರ ಸಾಮಾನ ಭಾಳ ಚಂದ ಮಾಡ್ತಿದ್ರು, ಅದಕ್ಕೆ ಹಾಕಿದ್ದೆ. ನಡಿ ಮನೆಗೆ ಹೋಗಿ ನಡಿ ಮೊದಲ. ಅಲ್ಲೇನ ದನ ಬಿದ್ದಾವಂತ ಮೊದ್ಲು ಹೋಗ್ಬರ್ ನಡಿ.
ಅಲ್ಲ, ಅಷ್ಟು ಬೇಷಿಯಾಗಿ ಮಾಡ್ತಾನೆ ನೀವು, ಅದಕ್ಕೆ ಇವನ್ ಜೋಡಿ ಮಾಡಕ್ ಹಾಕಿದ್ ಯಾಕೆ? ಮತ್ತೆ ಯಾರು ಸಿಗ್ಲಿಲ್ಲ ನಿನಗೆ ಇವನಿಗೆ ಬಿಟ್ಟು?
ಅವನ ಮ್ಯಾಗ ಸಂಶಯ ನಿನಗ? ಯಾರ ಜೊತೆ ಅವ್ರು ಬರೀ ಸಂಶಯನ ಪಡ್ಕೋತಾರೆ. ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲ ನಿನಗ? ಅವರು ಭಾಳ ಒಳ್ಳೆಯವರು, ಅದಕ್ಕೆ ಅವ್ರ ಹತ್ರ ಮಾಡಕ್ ಹಾಕಿದ್ ನಾನು.
ಕಬ್ಬಿನ ಡ್ಯಾನ್ಸ್.
ನೀ ಇರೋದು ಸುದ್ದುಳಕ್ಕೆ ಅಲ್ಲ, ನೀ ನಿಕ್ಕ ಇರೋದು ಕಳ್ಳದನ ಇದ್ದಂಗಿದ್ದಿ. ಅದಕ್ಕೆ ನಿನ್ನ ಮ್ಯಾಲ ಸಂಶಯ ಪಡೋದು ನೋಡ್ನ.
ಅಂದ್ರ ದನ ಕಣ ಕಣೆ ನಿನ್ನ ಕಣ್ಣಾಗ ಈಗ.
ಹ್ಞೂ, ಮತ್ತ
ಹಂಗಾರ ರವಾಕಿ ಸರಿ.
ಕಬ್ಬಿಗೆ ಬರ್ತೀರೇನ್ರಿ?
ಹೋಗ್, ಮತ್ತೆ ಯಾಕೆ ಬರ್ತಿ?
ಮತ್ತೆ ಯಾಕೆ ಬರ್ತಿ? ಬರ್ತೀನೋ ಮನೆಗೆ ರಾತ್ರಿ? ಮತ್ತೆ ಯಾಕೆ ಬರ್ತಿ ಅಂತ ಹೋಗ್ಬಿಡ್ಲೇನ ಹಂಗಾರ? ಮತ್ತೆ ಬಸ್ಸಿದ ಹುರುಪನ್ಯಾಗ.
ನಡಿ ಹಂಗಾದ್ರ.
ಎಲ್ಲಿ ಹೊಂಟ್ಯೋ ನನ್ನ ಗಂಡ? ನನ್ನ ಗಂಡ ಸೆಟ್ಕೊಂಡನ ಹೋಗಿರ್ರ, ಮಿಸ್ ಬರ್ತೀವಿ.